ಶುಭೋದಯ, ನಮಸ್ಕಾರ. Welcome to Yoyo Kannada. Navratri ಹಬ್ಬದ ಸಂದರ್ಭದಲ್ಲಿ ಕೇಂದ್ರವು ಮಹಿಳೆಯರಿಗೆ ಒಂದು ಪ್ರಮುಖ ಉಡುಗೊರೆಯನ್ನ ಘೋಷಣೆ ಮಾಡಿದೆ. ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ ಅಡಿಯಲ್ಲಿ ಇಪ್ಪತ್ತೈದು ಲಕ್ಷ ಹೆಚ್ಚುವರಿ ಉಚಿತ ಎಲ್ಪಿಜಿ ಸಂಪರ್ಕಗಳನ್ನು ಅನುಮೋದಿಸಲಾಗಿದೆ. ಹೌದು, ಈ ನಿರ್ಧಾರದೊಂದಿಗೆ ದೇಶದಾದ್ಯಂತ ಉಜ್ವಲ್ ಯೋಜನೆಯ ಫಲಾನುಭವಿಗಳ ಸಂಖ್ಯೆ ಒಂದೂರ ಐದು ಪಾಯಿಂಟ್ ಎಂಟು ಮಿಲಿಯನ್ ತಲುಪಲಿದೆ ಎಂದು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯ ಘೋಷಿಸಿದೆ. ಈ ಯೋಜನೆ ಅಡಿಯಲ್ಲಿ ಎರಡು ಪಾಯಿಂಟ್ ಐದು ಮಿಲಿಯನ್ ಠೇವಣಿ ಮುಕ್ತ ಸಂಪರ್ಕಗಳಿಗೆ ಒಟ್ಟು ಆರುನೂರ ಎಪ್ಪತ್ತಾರು ಕೋಟಿ ರೂಪಾಯಿಗಳನ್ನು ಸರ್ಕಾರ ಅನುಮೋದಿಸಿದೆ. ಇದರಲ್ಲಿ ಪ್ರತಿ ಸಂಪರ್ಕಕ್ಕೆ ಎರಡು ಸಾವಿರದ ಐವತ್ತು ರೂಪಾಯಿಗಳಿಗೆ ಐದುನೂರ ಹನ್ನೆರಡು ಪಾಯಿಂಟ್ ಐದು ಕೋಟಿ ರೂಪಾಯಿಗಳನ್ನ ಮತ್ತು ಸಬ್ಸಿಡಿಗೆ ನೂರ ಅರವತ್ತು ಕೋಟಿ ರೂಪಾಯಿಗಳನ್ನ ನಿಗದಿಪಡಿಸಲಾಗಿದೆ. ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಗ್ಯಾಸ್ ಸಿಲಿಂಡರ್ಗೆ ಮುನ್ನೂರು ರೂಪಾಯಿಗಳು ಸಬ್ಸಿಡಿ ಒಂದು ವರ್ಷದಲ್ಲಿ ಗರಿಷ್ಠ ಒಂಬತ್ತು ಸಿಲಿಂಡರ್ಗಳವರೆಗೆ ಅನ್ವಯಿಸುತ್ತದೆ. ಇನ್ನು ಈ ಯೋಜನೆಯಲ್ಲಿ ಸರ್ಕಾರ ಮತ್ತು ತೈಲ ಮಾರುಕಟ್ಟೆ ಕಂಪನಿಗಳು ಗ್ಯಾಸ್ ಸಿಲಿಂಡರ್, ಒತ್ತಡ ನಿಯಂತ್ರಕ, ಸುರಕ್ಷತಾ ಮೆದುಗೊಳುವೆ, ಗ್ರಾಹಕ ಕಾರ್ಡ್, ಅನುಸ್ಥಾಪನಾ ಶುಲ್ಕಗಳ ವೆಚ್ಚವನ್ನು ಭರಿಸುತ್ತವೆ. ಮೊದಲು ಮರುಪೂರಣ ಸ್ಟೌವ್ ಅನ್ನು ಸಹ ಉಚಿತವಾಗಿ ನೀಡಲಾಗುತ್ತದೆ. ಹಾಗಾದ್ರೆ ಅರ್ಜಿ ಸಲ್ಲಿಸುವ ವಿಧಾನ ಹೇಗಿರುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಅದು ವೆರಿ ಸಿಂಪಲ್. ಅರ್ಹ ಮಹಿಳೆಯರು ಸರಳ ಕೆವೈಸಿ ಫಾರ್ಮ್ ಅನ್ನ ಸಲ್ಲಿಸಬೇಕು. ವಂಚಿತ ಘೋಷಣೆ ಆನ್ಲೈನ್ನಲ್ಲಿ ಅಥವಾ ಹತ್ತಿರದ ಯಾವುದೇ ಸರ್ಕಾರಿ ಎಲ್ಪಿಜಿ ಏಜೆನ್ಸಿಯಲ್ಲಿ. ಅರ್ಜಿ ಪರಿಶೀಲನೆಯ ನಂತರ ಸಂಪರ್ಕಗಳನ್ನು ನೀಡಲಾಗುತ್ತದೆ. ಬಾಕಿ ಇರುವ ಅರ್ಜಿದಾರರು ಪರಿಷ್ಕೃತ ಇ ಕೆವೈಸಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕಾಗುತ್ತದೆ. ಈ ಗುಡ್ ನ್ಯೂಸ್ ನವರಾತ್ರಿಗೆ ಮಹಿಳೆಯರಿಗೆ ಭರ್ಜರಿ ಗಿಫ್ಟ್. ಇಪ್ಪತ್ತೈದು ಲಕ್ಷ ಉಚಿತ ಎಲ್ಪಿಜಿ ಸಂಪರ್ಕ ಜಸ್ಟ್ ಹೀಗೆ ಪಡೆದುಕೊಳ್ಳಿ ಸಾಕು. ಯೋಜನೆಯನ್ನ ಮೇ ಎರಡ್ ಸಾವಿರದ ಹದಿನಾರರಲ್ಲಿ ಆರಂಭ ಮಾಡಲಾಯಿತು. ಮೊದಲು ಹಂತದಲ್ಲಿ ಎಂಬತ್ತು ಮಿಲಿಯನ್ ಸಂಪರ್ಕಗಳ ಗುರಿಯನ್ನ ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪೂರ್ಣಗೊಳಿಸಲಾಯಿತು. ಅದರ ನಂತರ ಉಜ್ವಲ್ ಎರಡು ಪಾಯಿಂಟ್ ಸೊನ್ನೆ ಇದನ್ನು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭ ಮಾಡಲಾಯಿತು ಮತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಹೆಚ್ಚುವರಿಯಾಗಿ ಹತ್ತು ಮಿಲಿಯನ್ ಸಂಪರ್ಕಗಳನ್ನು ನೀಡಲಾಯಿತು. ಕೇಂದ್ರ ಪೆಟ್ರೋಲಿಯಂ ಸಚಿವ ಹರ್ದೀಪ್ ಸಿಂಗ್ ಪೂರಿ ಈ ಸಂದರ್ಭದಲ್ಲಿ ಹೇಳಿದರು. ನವರಾತ್ರಿಯ ಸಂದರ್ಭದಲ್ಲಿ ಎರಡು ಪಾಯಿಂಟ್ ಐದು ಮಿಲಿಯನ್ ಹೆಚ್ಚುವರಿ ಸಂಪರ್ಕಗಳನ್ನು ಬಿಡುಗಡೆ ಮಾಡುವುದು ಮಹಿಳೆಯರ ಘನತೆಗೆ ಆದ್ಯತೆ ನೀಡುತ್ತದೆ. ಇದು ದುರ್ಗಾದೇವಿಯಂತಹ ಮಹಿಳೆಯರನ್ನ ಗೌರವಿಸುವ ಪ್ರಧಾನಿ ಮೋದಿಯವರ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತದೆ, ಹೀಗೆಂದು ಅವರು ಹೇಳಿದ್ದಾರೆ. ಉಜ್ವಲ ಯೋಜನೆ ಮಹಿಳೆಯರ ಆರೋಗ್ಯ ಮತ್ತು ಕುಟುಂಬಗಳ ಭವಿಷ್ಯವನ್ನ ಸುಧಾರಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದೆ ಎಂದು ಅವರು ಹೇಳಿದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.